Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ತಮ್ಮನ್ನ ಎಲ್ಲರೂ ನೋಡೇ ಇರ್ತೀರಾ, ರಂಗೋಲಿ ಚಾನಲು mono ಆಗಲ್ವಂತೆ. ನಾನೇನು ಮಾಡಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು youtube ಚಾನಲ್ಲು ಶುರು ಮಾಡಿ ಅಕ್ಟೋಬರ್ 1ನೇ ತಾರೀಕಿಗೆ 1 ಇಯರ್ ಆಗಿದೆ. ಆಲ್ರೆಡಿ 1 ಇಯರ್ ಕಂಪ್ಲೀಟ್ ಆಗೋಗಿದೆ. 1 ಇಯರ್ ಕಂಪ್ಲೀಟ್ ಆಗಿ 15 ಮಂತ್ಸ್ ಅಂತ 15 ಡೇಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಲಾಸ್ಟ್ ಇಯರು ಚಾನಲ್ನ ಕ್ರಿಯೇಟ್ ಮಾಡಿದಾಗ ನಾನು ಒಂದು ಚಾನಲ್ನ ನೋಡಿ ಅದರಿಂದ ಇನ್ಸ್ಪೈರ್ ಆಗಿಬಿಟ್ಟು ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಅದೇ ಮೈಸೂರು ಜಗತ್ತು ಅಂತ ಅಂದ್ಬಿಟ್ಟು. ಸೊ ಅವ್ರನ್ನ ಚಾನಲಲ್ಲಿ ವಿಡಿಯೋನ, ರಂಗೋಲಿ ವಿಡಿಯೋನ ಹಾಕಿ ಅದನ್ನು ಅಪ್ಲೋಡ್ ಮಾಡಿದರು. ಆವಾಗ ಅದನ್ನು ನೋಡಿ ನಾನು ಇನ್ಸ್ಪೈರ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತ ಅಂದರೆ ನನ್ನ ರಂಗೋಲಿಯಲ್ಲಿ ನನಗೆ ತುಂಬ ಅಂದರೆ ಇಂಟ್ರೆಸ್ಟ್ ಇತ್ತು. ಸೊ ರಂಗೋಲಿ ನನಗೆ ಒಂದು ಫ್ಯಾಷನ್ ಆಗಿತ್ತು. ನಾನು ಮುಂಚೆ ಚೈಲ್ಡ್ಹುಡ್ಡಿಂದನೂ ಕೂಡ ನಾನು ರಂಗೋಲಿನ ಹಾಕ್ತಾ ಬರ್ತಾಯಿದ್ದೆ. ಸೊ ಆ ಇಂಟ್ರೆಸ್ಟಿಂದ ಇದರಲ್ಲಿ ನಾನು ಯಾಕೆ ಚಾನಲ್ನ ಕ್ರಿಯೇಟ್ ಮಾಡಬಾರ್ದು, ಯಾಕೆ ನಾನು ಅಪ್ಲೋಡ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ಆದರೆ 5 to 6 months ಯಾವುದೇ ವ್ಯೂಸ್ ಇಲ್ದಲೆ, ವಿಡಿಯೋಗೆ ವ್ಯೂಸು ಇರಲಿಲ್ಲ. ಸೊ ನನ್ನ ವಿಡಿಯೋನೇ ನಾನೇ ನೋಡುವಂತಹ ಪರಿಸ್ಥಿತಿ ಇತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಯಾವುದೇ ಒಂದು ಕೆಲಸನ ಮಾಡಬೇಕಾದ್ರೆ ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡಿರಬೇಕು. ಇಲ್ಲ ಅಂತಂದರೆ ನಾನು ಪಟ್ಟಂತಹ ಕಷ್ಟನ ನೀವು ಪಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೆ ಅದ್ರ ಪೂರ್ತಿ ವಿಷಯನ ತಿಳ್ಕೊಂಡು ನಂತರ ಮಾಡೋದ್ರಿಂದ ನಮಗೆ ಅದರಲ್ಲಿ ಯಶಸ್ಸನ್ನ ಕಾಣ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ನನ್ನ ಅನುಭವದ ಮಾತು ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ತಿಳಿದಲೇ ಮಾಡಿದ್ದಕ್ಕೆ ಈ ಒಂದು ಕಷ್ಟನ ಅನುಭವಿಸಿದೆ. ಮತ್ತು ನಾನು ಲೈವ್ ಮಾಡೋದು ಹೇಗೆ ಅಂತ ಗೊತ್ತಿರಲಿಲ್ಲ. ಲೈವ್ ಮಾಡೋರು ಚಾನಲ್ಗೆ ಹೋಗಿ ಲೈವ್ನ ನೋಡಿ ಅಲ್ಲಿಂದ ನಾನು ಲೈವ್ನ ಶುರು ಮಾಡಿದ್ದು. ಆ್ಯಕ್ಚುಲಿ ಅದು ಕೂಡ ತುಂಬ ಈಸಿಯಾಗಿರಲಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗೇ ಲೈವ್ ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲರೂ ಬರ್ತಾ ಇರಲಿಲ್ಲ. ಸೊ ನನಗೆ ವ್ಯೂವರ್ಸ್ ಇಲ್ಲದಲೇ ಕೂಡ ಒದ್ದಾಡಿರೋದು ಉಂಟು ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಬ್ಯಾಡ್ ಲಕ್ ಏನು ಅಂತಂದರೆ ವಿಡಿಯೋ ಕೂಡ ವೈರಲ್ ಆಗಲಿಲ್ಲ ಮತ್ತು ಲೈವ್ ಕೂಡ ವೈರಲ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಒಬ್ಬೊಬ್ಬರಿಗೆ ವಿಡಿಯೋ ಅಥವಾ ಲೈವ್ ಯಾವುದಾದ್ರು ಒಂದು ವೈರಲ್ ಆಗುತ್ತೆ, ನನಗೆ ಎರಡರಲ್ಲೂ ಕೂಡ ಯಾವುದೂ ಆಗಲಿಲ್ಲ. ಬಟ್ ಲೈವಲ್ಲಿ ಒಂದು ಒಳ್ಳೆ ಸಪೋರ್ಟರ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಅವಾಗಿನಿಂದ ಹಿಡಿದು ಈಗಿನವರೆಗೂ ಕೂಡ ಅವರು ಸಪೋರ್ಟಲ್ಲಿದ್ದಾರೆ. ನನ್ನ ಚಾನಲಲ್ಲಿ ಅದು ಒಂದು ನನ್ನ ಲಕ್ ಅಂತಲೇ ಹೇಳ್ಬೋದು. ಯಾರೂ ಕೂಡ ಆವಾಗಿನಿಂದ ಯಾರ್ಯಾರು ಬರ್ತಾಯಿದ್ರೋ ಅದ್ರ ಜೊತೆಗೆ ಆ್ಯಡ್ ಆಗಿದ್ದಾರೆ ಹೊರತು ಯಾರೂ ಕೂಡ ಲೆಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಆ ಒಂದು ಬಾಂಡಿಂಗ್ನ ಬೆಳೆಸ್ಕೊಂಡ್ಬಂದಿದ್ದಾರೆ ನನ್ನ ಜೊತೆ. ನಾನು ಕೂಡ ಅವ್ರ ಜೊತೆ ಒಂದು ಬಾಂಡಿಂಗ್ನಲ್ಲಿ ಇದ್ದೀನಿ. ಸೊ ಅದು ಈಗ ಕೂಡ ಮುಂದುವರಿತಿದೆ, ಹೀಗೆ ಇರಲಿ ಅಂತಲೂ ಕೂಡ ನಾನು ಕೇಳ್ಕೊತೀನಿ. ಆದರೆ ಇನ್ನೊಂದು ಏನು ಅಂತಂದರೆ, ಈ ಒಂದು ಮಧ್ಯ ನನಗೆ 2-3 ತಿಂಗಳಲ್ಲಿ ಒಬ್ಬರು ಪರಿಚಯ ಆಯಿತು youtube ಕಡೆಯಿಂದ. ಅದು ಅವರಾಗೆ ಅವರೇ ಬಂದಿದ್ದು ಪಾಪ. ಹೇಳಬೇಕಂದ್ರೆ ನನಗೆ ಅವ್ರು ಯಾರು ಅಂತಲೂ ಗೊತ್ತಿರಲಿಲ್ಲ. ಸೊ ಅವರ ಒಂದು ಏನೋ ಒಂದು ಇನ್ಸ್ಪಿರೇಷನ್ ಮಾತಾಗಿರ್ಬೋದು, ಅಥವಾ ಅವ್ರು ಹೇಳುವಂತಹ ಒಂದು ಐಡಿಯಾ ಆಗಿರ್ಬೋದು, ಅಥವಾ ಅವ್ರು ಕೊಟ್ಟುವಂತಹ ಒಂದು ಸಲಹೆ ಆಗಿರ್ಬೋದು, ಅದರಿಂದ ನಾನು ಒಂದು ಸ್ವಲ್ಪ ವೈರಲ್ ಕೂಡ ಆಯಿತು ಲೈವು. ಆದರೆ ಅದನ್ನು ನನಗೆ ಯೂಸ್ಫುಲ್ ಮಾಡ್ಕೊಳಕ್ಕೆ ಬರಲಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಟೈಮಲ್ಲಿ ನನಗೊಂದು ಫಂಕ್ಷನ್ ಇತ್ತು. ಅದರಿಂದ ನಾನೇನು ಮಾಡಿದೆ, ಆ ಕಡೆ ಗಮನ ಕೊಟ್ಟಿರೋದ್ರಿಂದ ಲೈವ್ನ ಸ್ಟಾಪ್ ಮಾಡಿದೆ. ಆವಾಗ ಮತ್ತೆ ವ್ಯೂವರ್ಸ್ ಕೂಡ ಕಮ್ಮಿ ಆದರು ಅಂತಲೇ ಹೇಳ್ಬೋದು. ಇದರಿಂದ ನನ್ನ ಚಾನಲ್ಲು ಇನ್ನೂ ಕೂಡ ಡೌನ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಇದ್ರುಗಳ ಈ ಮಧ್ಯೆ ನನಗೆ ಪ್ರತಿಯೊಬ್ಬರು ಹೇಳ್ತಾ ಇದ್ದಿದ್ದು ಒಂದೇ, ರಂಗೋಲಿ ಚಾನಲ್ಲು mono ಆಗಲ್ಲ, monitization ಆಗಲ್ಲ, ಸೊ ಮಾಡಬೇಡಿ, ಇಲ್ಲಾಂದರೆ ಮಿಕ್ಸ್ ಚಾನಲ್ ಮಾಡಿ, ಇಲ್ಲಾಂದರೆ ಬೇರೆ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ಅಂತ ಹೇಳಿದ್ದು ಉಂಟು. ನಾನು ಹೌದು ಮಾಡೋಣ ಅಂತ ಒಪ್ಕೊಂಡಿದ್ದು ಉಂಟು. ಬಟ್ ಆಮೇಲೆ ಸುಮ್ಮನೆ ಆಗಿದ್ದು ಉಂಟು ಕೂಡ ಹೌದು. ಯಾಕೆ ಅಂತಂದರೆ ಈ ಚಾನಲಲ್ಲಿ ಏನೋ ಒಂದು ಅಪಾರವಾದ ನಂಬಿಕೆ, ಅಪಾರವಾದ ಒಂದು ಪ್ರೀತಿ, ಅಪಾರವಾದ ಒಂದು ಆತ್ಮವಿಶ್ವಾಸ, ಮತ್ತು ಇದು ನನ್ನ ಓನ್ ಕಂಟೆಂಟ್ ಅನ್ನೋದು ಕೂಡ ಒಂದು ನನ್ನ ಒಂದು ಏನು ಹೇಳ್ಬೋದು ಗಟ್ಟಿ ನಿರ್ಧಾರ ಅಂತಲೇ ಹೇಳ್ಬೋದು. ಆದರೆ ಇದು ಎಲ್ಲದರ ಮಧ್ಯೆ ನನಗೆ ಯಾರಾದರೂ ಹೇಳಿದಾಗ ನಿಜವಾಗ್ಲೂ ನಾನು ಒಂದು ಕ್ಷಣ, ಆ ಕ್ಷಣಕ್ಕೆ ನಾನು ಓ ಹೌದಾ, ಹಾಗಾದರೆ ನಿಲ್ಲಿಸ್ಬಿಡ್ಲಾ ಅಂತ ಅನಿಸಿದ್ದು ಉಂಟು. ಆಮೇಲೆ ಮತ್ತೆ ಅದೇನೋ ಗೊತ್ತಿಲ್ಲ, ನಾನಾಗೆ ನಾನೇ ರಿಕವರ್ ಆಗ್ತಾಯಿದ್ದೆ ಮತ್ತೆ, ಓ ಬಿಡು ನೋಡೋಣ ಏನಾಗುತ್ತೆ, ಅದು ಒಂದು ನೋಡಿಬಿಡೋಣ ಅಂತ. ಬಟ್ ತುಂಬಾ ಪಾಸಿಟಿವಾಗಿ ಹೇಳಿದಂತಹ ವ್ಯಕ್ತಿ ಅವರೊಬ್ಬರೇ, ಮಾಡಿ ಆಗುತ್ತೆ, ಯಾಕೆ ಮಾಡೋಕ್ಕಾಗಲ್ಲ, ಇದು ನಿಮ್ಮ ಓನ್ ಕಂಟೆಂಟು, ಯಾಕೆ ಹೆದರುತ್ತೀರಾ ಅಂತ ಹೇಳಿದ್ದು ಅವರೊಬ್ಬರೇ. ಬಟ್ ಹಾಗಂದ್ಬಿಟ್ಟು ನಾನು ಅದನ್ನು ಮುಂದುವರ್ಸ್ಕೊಂಡು ಬಂದೆ. ಬಟ್ ಇವತ್ತಿಗೂ ನನಗೆ ಆ ಎಲ್ಲ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಹೇಳ್ತಿದ್ರು monitization ಆಗಲ್ಲ ಅಂತ, ನಾನು ಕೂಡ ಆಗಿಲ್ಲ ಆಗಿಲ್ಲ ಅಂತಲೇ ಕಾಯ್ತಾ ಇದ್ದೆ. ಅಲ್ಲ ಆಗುತ್ತೆ ಆಗುತ್ತೆ ಅಂತಲೇ ಕಾಯ್ತಾ ಇದ್ದರೆ, ಬಟ್ ನೀವೆಲ್ಲರೂ ಹೇಳ್ದಂಗೆ ಇವತ್ತು ನನ್ನ ಚಾನಲ್ಲು monitization ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಆಗಿದೆ ಕೂಡ. ಇವತ್ತು ನನ್ನ ಚಾನಲ್ಲು mono ಆಗಿದೆ. ಇವತ್ತು mono ಆದಂಥ ದಿನವನ್ನು ನಾನು ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ರಾಯರ ವಾರ. ಸೊ ನನಗೆ ಸಿಕ್ಕಿದಂತಹ ಒಂದು ಪರ್ಸನ್ ಕೂಡ ರಾಯರ ದಿನವೇ. ಸೊ ನಾನು ರಾಯರನ್ನ ತುಂಬ ನಂಬ್ತೀನಿ. ಆ ರಾಯರ ದಯೆಯಿಂದ ನನ್ನ ಚಾನಲ್ಲು ಕೂಡ mono ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ರಂಗೋಲಿ ಚಾನಲ್ಗೆ ಈ ಮಾಡಬಾರ್ದಂತಹ ಎಲ್ಲ ಒಂದು ಟ್ರಿಕ್ಸ್ನ ಯೂಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ರಂಗೋಲಿ ಜೊತೆಗೆ ಸ್ಟೋರಿ ಹೇಳಿದ್ದೀನಿ, ರಂಗೋಲಿ ಜೊತೆಗೆ ಸಾಂಗ್ ಹಾಡಿದ್ದೀನಿ, ರಂಗೋಲಿ ಜೊತೆಗೆ ಮೋಟಿವೇಶನ್ ವಿಡಿಯೋ ಕೊಟ್ಟಿದ್ದೀನಿ, ಮ್ಯೂಸಿಕ್ ಹಾಕಿದ್ದೀನಿ, ಜಸ್ಟ್ ಪ್ಲೈನಾಗಿ ಓಡಿಸಿದ್ದೀನಿ, ಎಲ್ಲ ರೀತಿಯೂ ಟ್ರೈ ಮಾಡಿದ್ದೀನಿ, ಇಂಥದ್ದು ಮಾಡಿಲ್ಲ ಅನ್ನೋಂಗಿಲ್ಲ. ಸೊ ಕೊನೆಗೂ ನನಗೆ ದೇವ್ರ ಕೈ ಹಿಡ್ದ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ mono ಆಯಿತು. ಯಾರೆಲ್ಲ ನನ್ನ ಚಾನಲ್ಲು mono ಆಗಲ್ಲ ಅಂತ ಕಾಯ್ತಿದ್ರಲ್ಲ ಅವ್ರಿಗೆಲ್ಲ ಇದು ಒಂದು ಉತ್ತರ ಅಂತಲೇ ಹೇಳ್ಬೋದು. ಯಾರೆಲ್ಲ ಚಾನಲ್ಲು ನೆಡ್ಸೋಕ್ಕಾಗಲ್ಲ ಇವ್ರ ಕೈಯಲ್ಲಿ ಅಂತಿದ್ರಲ್ಲ ಅವ್ರಿಗೆ ಈ ಉತ್ತರ ಅಂತ ಹೇಳ್ಬೋದು. ಯಾರು ನನ್ನ ಚಾನಲ್ನ ನೋಡಿ ಇವಳೇನು ಇವಳು ಏನು ಮಾಡೋಕ್ಕೆ ಕೆಲಸ ಇಲ್ಲ, ಈಗ ರಂಗೋಲಿ ಬಿಟ್ಕೊಂಡು ಕೂತ್ಕೊಂಡಿದ್ದಾಳೆ ಅಂತ ಕಿಂಡಲ್ ಮಾಡಿದ್ದು ಉಂಟು, ಅವ್ರಿಗೆ ಇದು ನನ್ನ ಉತ್ತರ ಅಂತ ಹೇಳ್ಬೋದು. ಸೊ ಇದು ಒಂದು ನನ್ನ ಒಂದು ದೊಡ್ಡ ಸಕ್ಸಸ್ ಅಂತಲೇ ಹೇಳ್ಬೋದು. ನೋಡಿದವ್ರಿಗೆ ಏನಪ್ಪ ಮಾಡಿಬಿಟ್ಟಿದ್ದಾರೆ ಅಂತ ಗನಂದಾರಿ ಕೆಲಸ ಅಂತ ಅನ್ಸ್ಬೋದು. ಅದು ಮಾಡಿದವ್ರಿಗೆ ಗೊತ್ತಿರುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಬಟ್ ಇವತ್ತಿನ ಖುಷಿಯನ್ನು ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಬರೀ ಎರಡು ಮಾತಲ್ಲಿ ಹೇಳಿ ಮುಗಿಸ್ಬೋದಾಯಿತು, ಹೋ ನನ್ನ ಮೋನ ಆಯಿತು ಅಂತ ಹೇಳ್ಬಿಡ್ಬೋದಾಯಿತು. ಬಟ್ ಅದ್ರ ಹಿಂದೆ ಇರುವ ಸ್ಟ್ರಗಲ್ನ ಅಥವಾ ಅದ್ರ ಕಷ್ಟನ ನಾನು ನಿಮ್ಮ ಹತ್ರ ಹೇಳ್ಕೊಬೇಕು ಅನಿಸ್ತು. ಯಾಕಂದರೆ ಸಕ್ಸಸ್ ಅನ್ನೋದು ಎರಡು ಪದದಲ್ಲಿ ಮುಗ್ದೋಗ್ಬಿಡುತ್ತೆ. ಹಾಂ, ನಂದು mono ಆಯಿತು ಅನ್ನೋದು ಒಂದು ಮಾತಲ್ಲಿ ಹೇಳ್ಬಿಡ್ಬೋದು. ಬಟ್ ಅದ್ರ ಹಿಂದಿರುವ ಒಂದು ಏನು ಕಷ್ಟವನ್ನು ಹೇಳ್ಕೊಂಡಾಗಲೇ ಅದಕ್ಕೆ ಪ್ರತಿಫಲ ಅಂತಲೇ ಹೇಳ್ಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನಿಸ್ತು. ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ಬಟ್ ಏನೋ ಎಲ್ಲರೂ ಹೇಳ್ತಾರೆ ಕಷ್ಟಕ್ಕೆ ಒಂದಲ್ಲ ಒಂದು ದಿನ ಪ್ರತಿಫಲ ಸಿಗುತ್ತೆ ಅಂತ. ಸೊ ನನಗೆ ಅದು ಸಿಕ್ಕಿದೆ ಅಂತಲೇ ನಾನು ತುಂಬ ಖುಷಿಪಟ್ಟಿದ್ದೀನಿ. ಸೊ ನನಗೆಲ್ಲ ಯಾರೆಲ್ಲ ನನಗೆ ಸಹಾಯ ಮಾಡಿದ್ರು ಅಥವಾ ನನಗೆ ಸಪೋರ್ಟಾಗಿ ನನ್ನ ಬೆಂಬಲ ಆಗಿ ನಿಂತ್ಕೊಂಡ್ರು ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಡಿವಿಜುವಲಾಗಿ ನಾನು ಅದಕ್ಕೆ ಒಂದು ವಿಶಸ್ನ ಅವ್ರಿಗೆ ಒಂದು ಥ್ಯಾಂಕ್ಸ್ನ ಹೇಳಲೇಬೇಕು. ಸೊ ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಫ್ಯಾಮಿಲಿ ಕೂಡ ಒಂದು ಒಳ್ಳೆ ಸಪೋರ್ಟಲ್ಲಿ ನಿಂತಿದೆ. ಸೊ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ಪಿಂಕಿ, ವೀಕ್ಷಾ ಅವ್ರಿಗಂತೂ thanks ಅಂತ ಹೇಳಲೇಬೇಕು. ಯಾಕಂದರೆ ಅವ್ರಿಗೆ ಕೊಡುವಂತಹ ಟೈಮಲ್ಲಿ ನಾನು ವೈಟಿಗೆ ಕೊಟ್ಟಿದ್ದೀನಿ. ಸೊ ಅವ್ರಿಗೆ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಯಾವಾಗಲೂ ಅವ್ರಿಗೆ ಸಾರಿ ಆ್ಯಂಡ್ ಮತ್ತು ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಮತ್ತು ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲಲ್ಲಿ, ನನ್ನ ಲೈವಲ್ಲಿ, ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದು ನನ್ನ ಸಕ್ಸಸ್ ಅಲ್ಲ, ನಿಮ್ಮ ಸಕ್ಸಸ್ಸು ಅಂತ ಕೂಡ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಆ ಚಾನಲ್ ಇದ್ದು ಬಂದು ಸಪೋರ್ಟ್ ಮಾಡೋರೇ ಬೇರೆ, ಬಟ್ ಏನೂ ಇಲ್ದಲೇ ಎಕ್ಸ್ಪೆಕ್ಟೇಷನ್ ಇಲ್ದಲೇ ಬಂದು ಸಪೋರ್ಟ್ ಮಾಡೋರೇ ಬೇರೆ. ಸೊ ಅವ್ರದ್ದು ತುಂಬ ನಿಸ್ವಾರ್ಥ ಸೇವೆ ಅಂತಲೇ ಹೇಳ್ಬೋದು. ಅವ್ರಿಗೆ ನನ್ನ ಕಡೆಯಿಂದ ಸ್ಪೆಷಲಿ thanks ಅಂತಲೇ ಹೇಳ್ಬೋದು. ಸೊ ಇಂಡಿವಿಜುವಲ್ಗೆ ನಾನು thanks ಹೇಳಲೇಬೇಕು, ಹೇಳ್ತೀನಿ ಕೂಡ. ಬಟ್ ಇವಾಗ ಚಿಕ್ಕದಾಗಿ ಹೇಳಿದ್ದೀನಿ. ಇದು thanks ಅನ್ನೋದು ಚಿಕ್ಕ ಪದ ಆಗಿಬಿಡುತ್ತೆ. ಬಟ್ ಅದನ್ನು ಬೇರೆ ಒಂದು ಪದದಲ್ಲಿ ಹೇಳಬೇಕು ಅಂದರೆ ತುಂಬ ಹೃದಯದ ಧನ್ಯವಾದಗಳು ಅಂತಲೇ ಹೇಳ್ಬೋದು. ಮತ್ತೆ ಸಿಗ್ತೀನಿ. ಈ ಒಂದು ದಿನನ, ಈ ಒಂದು ಟೈಮ್ನ ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ, ನನ್ನ ಮಾತು ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಒಂದು ಮಾತುಕತೆಯೊಂದಿಗೆ, ಮತ್ತೊಂದು ವಿಡಿಯೋದೊಂದಿಗೆ. ಮತ್ತೊಂದು ಬಾಯ್, ಟೇಕ್ ಕೇರ್. ಎಲ್ಲರಿಗೂ ನಮಸ್ಕಾರ, ಬಾಯ್.